ನಿನ್ನೆ ಮೈಸೂರಿನ ಮಾಜಿ ಸಂಸದರು ನನ್ನ ತಾಯಿಯ ಬಗ್ಗೆ ಒಂದು ಅವಹೇಳನಕಾರಿ ಹೇಳಿಕೆ ಕೊಟ್ಟಿದ್ದಾರೆ ನಾನು ಪ್ರತಾಪ್ ತಿಮ್ಮನಿಗೆ ಕೇಳ್ತಾ ಇದ್ದೀನಿ ನನ್ನ ತಾಯಿಯಾದ ಮಂಜುಳಾರವರಿಗೆ ನೀನು ಕ್ಷಮೆ ಕೇಳಬೇಕು ನನ್ನ ತಾಯಿಗೆ ನೀನು ಅವಮಾನ ಮಾಡಿದ್ಯಾ ನನ್ನ ತಾಯಿ ಹೆಸರು ಮಂಜುಳಾ ಅಂತ ಆಕೆ ಎಷ್ಟು ಶ್ರೇಷ್ಠ ತಾಯಿ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರರ ಕರ್ನಾಟಕ ರಾಜಕಾರಣಕ್ಕೆ ಒಬ್ಬ ರಣಬೇಟೆಗಾರನನ್ನು ಕೊಟ್ಟಷ್ಟು ಶ್ರೇಷ್ಠ ತಾಯಿ ಆಕಾಶದಲ್ಲಿ ಇದ್ರಲ್ಲ ಅವ್ರನ್ನೆಲ್ಲ ಭೂಮಿ ಗೆಳಿಸಿದಂತಹ ವ್ಯಕ್ತಿಗೆ ಜನ್ಮ ಕೊಟ್ಟ ತಾಯಿ ನನ್ನ ತಾಯಿಗೆ ನೀನು ಕ್ಷಮೆ ಕೇಳು ನನ್ನ ತಾಯಿ ಎಲ್ಲೋ ಸ್ವರ್ಗದಲ್ಲಿದ್ದಾರೆ ನೀನು ಅಲ್ಲಿಗೋಗಿ ಕ್ಷಮೆ ಕೇಳಬೇಡ ಯಾಕೆಂದರೆ ನಿನ್ನಂಥವ್ರು ನರಕಕ್ಕೆ ಹೋಗೋದು ಸ್ವರ್ಗಕ್ಕೆಲ್ಲ ಹೋಗಲ್ಲ ಅದ್ರ ಬದಲು ನಿನ್ನ ಮನೆಯಿಂದ ಆಚೆ ಬಂದರೆ ಚಾಮುಂಡಿ ಬೆಟ್ಟ ಕಾಣಿಸುತ್ತೆ ಆ ಚಾಮುಂಡಿ ತಾಯಿಗೆ ಕ್ಷಮೆ ಕೇಳು ಯಾಕೆ ಅಂದರೆ ನನ್ನ ತಾಯಿ ಚಾಮುಂಡಿ ತಾಯಿ ಅಷ್ಟೇ ಶ್ರೇಷ್ಠಳು ಇಲ್ಲ ನಿನಗೆ ಆಚೆ ಬರೋಕ್ಕಾಗಲಿಲ್ಲ ಅಂದರೆ ಮನೆಯಲ್ಲಿ ಸೀತಾದೇವಿ ಫೋಟೋ ಇದ್ದರೆ ಸೀತಾ ಮಾತೆಗೆ ಕ್ಷಮೆ ಕೇಳು ಯಾಕೆ ಅಂದರೆ ಅಷ್ಟೇ ನನ್ನ ತಾಯಿ ಶ್ರೇಷ್ಠಳು ಅಂತ ನಿನಗೆ ಸ್ತ್ರೀ ಕುಲದ ಬಗ್ಗೆ ಗೌರವ ಇದ್ದರೆ ನನ್ನ ತಾಯಿಯ ಬಗ್ಗೆ ನೀನು ಮಾತನಾಡಿದಂಥ ಹೇಳಿಕೆಯನ್ನು ವಾಪಸ್ ತೆಗೆದು ಕ್ಷಮೆ ಕೇಳಬೇಕು ಹೆಣ್ಣು ಮಕ್ ಮುಸ್ಲಿಂ ಸಮುದಾಯದ ಹೆಣ್ಣು ಮಕ್ಕಳ ಬಗ್ಗೆ ನೀನು ಕೇವಲವಾಗಿ ಮಾತಾಡಿದೆ ನಾವು ಸುಮ್ಮನೆ ಇರಬೇಕಾ ಹಿಂದೂ ಸಮುದಾಯದ ಹೆಣ್ಣುಮಕ್ಕಳ ಬಗ್ಗೆ ಇತ್ತೀಚಿನ ದಿನಗಳಲ್ಲಿ ಒಂದು ಹೇಳಿಕೆ ಕೊಟ್ಟಿದ್ಯಾ ಸುಮ್ಮನೆ ಇರಬೇಕಾ ಪ್ರಿಯಾಂಕರ್ಗೆ ಸಾಹೇಬ್ರ ಬಗ್ಗೆ ನನ್ನ ಬಗ್ಗೆ ಸಂತೋಷ್ ಲಾಡ್ ಸಾಹೇಬ್ರ ಬಗ್ಗೆ ನಮ್ಮ ಮುಖ್ಯಮಂತ್ರಿಗಳ ಬಗ್ಗೆ ಏಕವಚನದಲ್ಲಿ ಮಾತಾಡ್ತೀಯಾ ನಾವು ಸುಮ್ಮನೆ ಇರಬೇಕಾ ಇಷ್ಟಕ್ಕೂ ನಿಮಗೆ ಟೈಮ್ಲೈನ್ ಹೇಳ್ತೀನಿ ಸರ್ ಪತ್ರಕರ್ತರಿಗೆ ರಾಜ್ಯದ ಜನತೆಗೆ ನಾನು ಪ್ರತಾಪ್ ಸಿಂಹ ಅವ್ರನ್ನ ಯಾವತ್ತೂ ಅವ್ರ ಪರ್ಸನಲ್ ವಿಚಾರಕ್ಕೆ ನಾನು ಓದೋನಲ್ಲ ಆತ ಒಂದು ವಿಚಾರ ಮಾತಾಡುವಾಗ ಇಂಡಿಯನ್ ಎಕ್ಸ್ಟರ್ನಲ್ ಡೆಪ್ಟು ಚಾಟ್ ಜಿ ಪಿ ಟಿಯಲ್ಲಿ ಅರುವತ್ತು ಸಾವಿರ ಕೋಟಿ ಇದೆ ಬರೀ ಭಾರತದ ಸಾಲ ಅರವತ್ತು ಸಾವಿರ ಕೋಟಿ ಅಂದ ನಾನು ಅದೇ ಚಾಟ್ ಜಿ ಪಿ ಟಿಯಲ್ಲಿ ಹೋಗಿ ಭಾರತದ ಸಾಲ ಅರವತ್ತೊಂದು ಲಕ್ಷ ಕೋಟಿಗುರು ಅರವತ್ತು ಸಾವಿರ ಕೋಟಿ ಅಲ್ಲ ಅರವತ್ತು ಸಾವಿರ ಕೋಟಿ ಅಂದರೆ ನಮ್ಮ ಬಿ ಡಿ ಬಿ ಬ್ಯಾಂಗ್ಳೂರದು ಬಡ್ಜೆಟು ಅಷ್ಟು ಸಾಲ ಅರುವತ್ತೊಂದು ಲಕ್ಷ ಕೋಟಿ ಅಂದರೆ ಆವತ್ತು ಪ್ರತಾಪ್ ಸಿಂಹ ಅವರು ಮೈಸೂರಲ್ಲಿ ಅಪ್ಪನ ಬಗ್ಗೆ ಡೌಟ್ ಇದ್ದರೆ ಅಪ್ಪನ್ ಗೊತ್ತಿಲ್ಲದೆ ಇರೋರು ಅಂತ ಮಾತಾಡ್ದೆ ನಾನಾದರೂ ಲಿಮಿಟ್ ದಾಟಲಿಲ್ಲ ಮಾರನೇ ದಿನ ಆಸ್ತಿಯಲ್ಲಿ ಭಾಗ ಗುರು ಅಂದೆ ಹಂಗೆ ಯಾಕಂದೆ ನಮ್ಮ ಚಿಕ್ಕಪ್ಪ ಮಗನ ಥರ ಸ್ವಲ್ಪ ಪ್ರತಾಪ ಕಾಣಿಸ್ದ ಆ ಭಾವನೆಯಲ್ಲಿ ಹೇಳ್ದೆ ನಿನ್ನೆ ಆತ ಏನು ಹೇಳ್ದ ಅವ್ರ ತಂದೆಯವರೇನೋ ಚಿಕ್ಕಬಳ್ಳಾಪುರಕ್ಕೆ ಬಂದಿದ್ದರೆ ನಾನು ಸುಂದರವಾಗಿ ಹುಡ್ತಿದ್ದೆ ಅಂತ ನೀನು ತ್ರಿಪುರ ಸುಂದರನ ಗುರು ನೀನು ಮಾತನಾಡ್ದಂಗೆ ನಾನು ಮಾತಾಡಲ್ಲ ಅಂದೆ ನೀವು ಗಮನಿಸಿ ನೋಡಿ ನನ್ನ ಭಾಷೆಯಲ್ಲಿ ಎಲ್ಲಾದರೂ ಅಟ್ಲೀಸ್ಟ್ ಡಿಫಮೇಶನ್ ಅಟ್ರ್ಯಾಕ್ಟ್ ಆಗುವಂಥ ಪದನೂ ನಾನು ಬಳಸಿಲ್ಲ ನಿನ್ನೆ ಹೇಳ್ದಾಗ ಕತ್ಲಲ್ಲಿ ಅವನು ಕಾಣಿಸಲ್ಲ ಅಂದೆ ನಾನು ಹೇಳ್ದೆ ಕತ್ಲಲ್ಲಿ ನನ್ನನ್ನು ಯಾಕೆ ಹುಡುಕ್ತಿಯಾ ಗುರು ಅಂದೆ ನಾನು ಹಂಗಲ್ಲ ಅಂದೆ ನಮ್ಮನ್ನು ಅಷ್ಟು ಬರ ಬಂದಿದ್ಯಾ ಅಂದೆ ನಿನಗೆ ನಾವು ಬೇಕಾದ್ವಾ ಅಂದೆ ಇದು ಅಸಭ್ಯನಾ ಹೇಳಿ ನಾ ಇದರ ಅರ್ಥ ಏನು ಅಂತ ಚಾಜಿಪೇಟಿಯಲ್ಲಿ ಗುರು ನಮ್ಮನ್ನು ಅಷ್ಟು ಬರ ಅಂದರೆ ಏನು ಅಂತ ಹೊಡಿ ನೀನು ಏಕವಚನದಲ್ಲಿ ಮಾತಾಡಿದೆ ಆಗಿ ಮಾತಾಡ್ತೀಯ ಅದೇನೋ ಮುಳ್ಳಂದಿ ಅಂತ ಮಾತಾಡಿದ್ರು ನನ್ನ ಏರ್ಸ್ಟೈಲ್ ಮಗ ನೆನ್ನೆ ನಿನ್ನೆ ನಿನ್ನೆರ್ಸ್ಟೈಲ್ ನೋಡು ಈ ಕಡೆ ಸ್ಪೈಕ್ಸ್ ಹೋಗಿರುತ್ತಲ್ಲ ನೀನು ಕೂದಲು ಮುಳ್ಳಂದಿ ಫೀಚರ್ಸ್ ಹೇಳ್ತೀನಿ ಕೇಳಿಸ್ಕೊ ಹಂಗೆ ಎದ್ದು ಬಂದು ಪ್ರೆಸ್ ಮೀಟ್ ಮಾಡೋದು ಮುಳ್ಳಂದಿ ಫೀಚರು ಆ ಕೂದಲು ಒಂದು ಈ ಕಡೆ ಒಂದು ಈ ಕಡೆ ಇವೆಲ್ಲ ಮುಳ್ಳಂದಿ ಫೀಚರ್ಸ್ ಮಗ ನಾನು ಬಯಾಲಜಿ ಲೆಕ್ಚರರ್ ಅದಕ್ಕೆ ಹೇಳ್ತಾ ಇದ್ದೀನಿ ಕಾರಣ ಇಲ್ಲದೆ ಟಿಕೆಟ್ ಮಿಸ್ ಆಗೋದು ಮುಳ್ಳಂದಿ ಫೀಚರ್ ಟಿಕೆಟ್ ಯಾಕೆ ಮಿಸ್ ಆಯಿತು ಅಂತ ಯಾರೋ ಬುಕ್ ಬರೆದ್ರೆ ಅದಕ್ಕೆ ಸ್ಟೇ ತರೋದು ಇದು ಫೀಚರ್ಸ್ ಆಫ್ ಮುಳ್ಳಂದಿ ಚಾಟ್ ಜಿ ಪಿ ಟಿ ಎಲ್ ಸಿಕ್ತಪ್ಪ ನೀನು ನನ್ನ ತಾಯಿಗೆ ಬಹಿರಂಗವಾಗಿ ಕ್ಷಮೆ ಕೇಳು ನನಗೆ ನಂಬಿಕೆ ಇದೆ ನನ್ನ ತಾಯಿ ಕ್ಷಮಿಸ್ತಾಳೆ ಬಟ್ ನಾನು ಕ್ಷಮಿಸಲ್ಲ ಮಗ ನಾನು ಓಕೆ ನೀನು ನಿಲ್ಲಿಸಿದ್ರೆ ನಾನು ನಿಲ್ಲಿಸ್ತೀನಿ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಕೇವಲವಾಗಿ ಮಾತಾಡಿದೆ ಒಂದು ಅಹಿಂದ ನಾಯಕನ ಬಗ್ಗೆ ನೀನು ಸಿಂಗ್ಯುಲರ್ ಮಾತಾಡಿದೆ ನೋಡ್ಕೊಂಡು ಸೈಲೆಂಟಾಗಿ ಕೂರ್ತೀವ ನಾವು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರ ಬಗ್ಗೆ ಮಾತಾಡೋವಾಗ ನೀನು ಪ್ರಿಯಾಂಕ್ ಸಾಹೇಬ್ರ ಬಗ್ಗೆ ಮಾತಾಡುವಾಗ ಅಪ್ಪ ಅಂತ ಯಾಕೆ ಮಾತಾಡ್ತೀಯ ನೀನು ಅಂದರೆ ನಿನಗೆ ಕಾಮನ್ ಸೆನ್ಸ್ ಇಲ್ವಾ ಎ ಸಿ ಸಿ ಅಧ್ಯಕ್ಷರ ವಯಸ್ ಗೊತ್ತಾ ನಿನಗೆ ವಯಸ್ ಗೊತ್ತಾ ಅಪ್ಪ ಇದು ಅಂತ ಮಾತಾಡ್ಬೋದು ನೀವು ಮುಸ್ಲಿಂ ಸಮುದಾಯದ ಹೆಣ್ಮಕ್ಳನ್ನ ಹೆಂಗ್ರಿ ಮಾತಾಡೋದು ನೀವು ಆ ಯತ್ನಾಳ್ ಹಿಂದೂ ಇಲ್ಲಿ ಹೆಂಗ್ರಿ ಮಾತಾಡೋದು ಅವ್ರ ಮನೆಯ ಹೆಣ್ಮಕ್ಳಗೆ ಗೌರವ ಇಲ್ವೇನ್ರಿ ಏನಾದರೂ ಮಾತಾಡಿದ್ರೆ ಹೆಣ್ಮಕ್ಳ ಬಗ್ಗೆ ಮಾತಾಡ್ತೀರಾ ಬಾಯಿಗೆ ಬಂದಂಗೆ ಏನಾದರೂ ಮಾತಾಡಿದ್ರೆ ಮೊನ್ನೆ ಪ್ರತಾಪ್ ಸಿಂಹ ಅವರು ನನ್ನ ಬಗ್ಗೆ ಹಾಕಿರೋ ಕಾಮೆಂಟ್ನೆಲ್ಲ ಪೇಸ್ಟ್ ಮಾಡಿಕೊಂಡ ಅಲ್ಲ ಗುರು ನೀನೇ ಫೇಕ್ ಐ ಡಿಗಳು ಕ್ರಿಯೇಟ್ ಮಾಡಿಕೊಂಡು ನೀನೇ ಫೇಕ್ ಕಾಮೆಂಟ್ಗಳು ಹಾಕ್ಕೊಂಡು ನೀನೇ ಪೋಸ್ಟ್ ಮಾಡ್ಕೊಳ್ಳೋ ದರಿದ್ರ ಬಂತ ನಿನಗೆ ಎಲ್ಲರೂ ಬೇರೆ ರಿಕ್ವೆಸ್ಟ್ ಮಾಡೋದು ನನ್ನ ಪರವಾಗಿ ನಿಂತ್ಕೊಳ್ಳಿ ಕಾಮೆಂಟ್ ಹಾಕಿ ಒಂದು ಕಾಮೆಂಟ್ಗೆ ಅರವತ್ತು ಪೈಸಾ ಕೊಡ್ತಾನೆ ಪ್ರತಾಪ್ ಸಿಂಹ ನಾನು ಪ್ರೂವ್ ಮಾಡ್ತೀನಿ ಒಂದು ಐನೂರರಿಂದ ಆರುನೂರು ಪೇಯ್ಡ್ ಕಾಮೆಂಟ್ಸ್ ಇರ್ತವೆ ಗುರು ನಮಗಂತ ದರಿದ್ರ ಬಂದಿಲ್ಲ ಗುರು ಜನ ನಮ್ಮನ್ನು ಬೈದರು ಬಯಸ್ಕೊತೀವಿ ಹೊಗಳಿದ್ರು ಆರ್ಗೆ ಅನೇಕಾಗಿರಬೇಕು ನಮ್ಮ ಬಗ್ಗೆ ನಾನೇ ಕಾಮೆಂಟ್ಸ್ ಹಾಕ್ಸ್ಕೋಬೇಕು ಅಂತ ಡಿಸೈಡ್ ಮಾಡಿದ್ರೆ ನೀನು ಬೇಜಾರು ಬಟ್ ರಾಜಕಾರಣ ಅದಲ್ಲ ನಿನಗೆ ರಾಜಕಾರಣದಲ್ಲಿ ಹೈಕೋರ್ಟ್ ಒಂದು ಮಾತು ಹೇಳಿದೆ ದಪ್ಪ ಚರ್ಮ ಇರಬೇಕು ಅಂತ ನಿನಗಿದೆಯಾ ಯಾರಾದರೂ ಮಾತಾಡಿದ್ರೆ ಸ್ಟೇ ತರ್ತೀಯ ನನ್ನ ಬಗ್ಗೆ ಹೋಗಿ ಡಿಫಮೇಷನ್ ಹಾಕಿದೆ ಸರ್ ನನ್ನ ಮೇಲೆ ಡಿಫಾಮೇಶನ್ ಹಾಕಿದ್ದ ನಾನು ಸ್ಟೇ ಮಾಡಿದ್ದೀನಿ ಮನೆ ಹೈಕೋರ್ಟ್ ಕ್ವಾಶ್ಗೆ ಹಾಕಿದ್ರೆ ಮೀಡಿಯೇಷನ್ ಕಳಿಸಿದ್ರು ನಾನು ಹೇಳಿದೆ ನಾನು ಯಾವುದೇ ಕಾರಣಕ್ಕೆ ಪ್ರತಾಪ್ ಸಿಂಹಕ್ಕೆ ಹೇಳಿದೆ ನಾನು ಸಾರಿ ಹೇಳಬೇಕು ನಾನು ಹೇಳಲ್ಲ ಟ್ರಯಲ್ಗೆ ಹೋಗ್ಲಿ ಅಂತ ಮೀಡಿಯೇಷನ್ ಫೇಲ್ ಆಯಿತು ಲಾಸ್ಟ್ ವೀಕ್ ಟ್ರಯಲ್ ನಡೀತಿದೆ ನೋಡೋಣ ಈತ ಪಾರ್ಲಿಮೆಂಟ್ ಅಟ್ಯಾಕ್ಗೆ ಪಾಸ್ ಕೊಟ್ಟಾಗ ನಾವು ಪ್ರಶ್ನೆ ಮಾಡಿದ್ರೆ ತಪ್ಪ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಸರ್ ಮುಸ್ಲಿಂ ಸಮುದಾಯದವ್ರಿಗೆ ಈ ದೇಶದಲ್ಲಿ ಗೌರವ ಇದೆ ಸರ್ ಇವರು ಬಾಯ್ಗೆ ಬಂದಂಗೆ ಬೈ ಇದ್ರೆ ಅವರು ಇವರು ಇವರೆಲ್ಲ ಆರ್ ಎಸ್ ಎಸ್ಸಲ್ಲಿ ಕಲ್ತಿದ್ದಿದೇನಾ ನಮ್ಮ ಪ್ರಿಯಾಂಕ್ ಸಾಹೇಬ್ರನ್ನ ಟಾರ್ಗೆಟ್ ಮಾಡಿದ್ದೀರಾ ನಾವೇನು ಕೇಳ್ತಾ ಇದ್ದೀವಿ ಆರ್ ಎಸ್ ಎಸ್ ಬ್ಯಾನ್ ಮಾಡ್ತೀವಿ ಅಂತ ಎಲ್ಲಾದರೂ ಹೇಳಿದ್ದೀವ ಸರ್ಕಾರಿ ಶಾಲೆಯ ಪ್ರೇಮಿಸಲು ಆರ್ ಎಸ್ ಎಸ್ನ ನಡೆಸಬೇಡಿ ಅಂದಿದ್ದೀವಿ ಆರ್ ಎಸ್ ಎಸ್ ಎಲ್ಲ ಯಾವುದು ನಡ್ಸಕ್ಕೆ ಬಿಡಲ್ಲ ನೀವು ಆರ್ ಎಸ್ ಎಸ್ ಬ್ಯಾನ್ ಅಂತ ಯಾಕೆ ಪ್ರೊಜೆಕ್ಟ್ ಮಾಡ್ತಾ ಇದ್ದೀರಾ ಹೋಗ್ಲಿ ನೀವು ಆರ್ ಎಸ್ ಎಸ್ ರಿಜಿಸ್ಟ್ರೇಷನ್ ಕಾಪಿ ಎಲ್ಲಿ ಅಂತ ಕೇಳಿದ್ವಿ ಯಾಕೆ ಕೊಡ್ತಾಯಿಲ್ಲ ಯಾರಾದರೂ ರಿಜಿಸ್ಟ್ರೇಷನ್ ಇಲ್ಲದೆ ಅಕೌಂಟ್ಗೆ ದುಡ್ಡು ತೊಗೊಂಡ್ರೆ ಜಮೀನು ತೊಗೊಂಡ್ರೆ ಆಸ್ತಿ ತೊಗೊಂಡ್ರೆ ಬಿಲ್ಡಿಂಗ್ ಕಟ್ಟಿದ್ರೆ ನಿಮ್ಮ ಐ ಟಿ ಇ ಡಿ ಅವ್ರು ಸುಮ್ಮನೆ ಬಿಡ್ತೀರಾ ಬಿಡಲ್ಲ ನಾವು ಅದನ್ನು ಪ್ರಶ್ನೆ ಮಾಡಿದ್ರೆ ತಪ್ಪಾ ಸರ್ಕಾರಿ ಶಾಲೆ ಮಕ್ಕಳಿಗೆ ಟೈಮ್ ಟೇಬಲ್ ಡಿಸ್ಟರ್ಬ್ ಆಗುತ್ತೆ ನೀವು ಆರ್ ಎಸ್ ಎಸ್ ಸಿ ಅವರಲ್ಲಿ ಮಾಡಬೇಡಿ ಅಶೋಕಣ್ಣನ ಎನ್ ಪಿ ಎಸ್ ಅಲ್ಲೋ ಇಲ್ಲ ಸೋಮಣ್ಣನ ಎನ್ ಪಿ ಎಸ್ ಅಲ್ಲೋ ಹೋಗಿ ಮಾಡ್ಕೊಳ್ರಪ್ಪ ನಮ್ಮದೇನು ಅಭ್ಯಂತರ ಸೋಮಣ್ಣ ನಿಮ್ಮ ಎನ್ ಪಿ ಎಸ್ ಅಲ್ಲಿ ಜಾಗ ಕೊಡಿ ಅಶೋಕಣ್ಣ ಉತ್ತರಳ್ಳಿ ಇರೋಲ್ಲಿ ನಿಮ್ಮ ಎನ್ ಪಿ ಎಸ್ಗೆ ಜಾಗ ಕೊಡಿ ಬೇಡ ಅಂದೋರು ಯಾರು ನಾವು ಹೇಳಿದ್ರೆ ನಮ್ಮ ಪ್ರಿಯಾಂಕ್ ಸಾಹೇಬ್ರ ಬಗ್ಗೆ ತೇಜ್ವಾದೆ ಮಾಡಿದ್ರಿ ಇನ್ನು ಆ ಸೋಷಿಯಲ್ ಮೀಡಿಯಾದಲ್ಲಿ ಮಾನ್ಯ ಯತ್ನಾಳು ಪ್ರತಾಪ್ ಸಿಂಹ ಅವರು ಆ ಫೇಕ್ ಕಾಮೆಂಟ್ಗಳ ಸುರಿಮಳೆ ಅಲ್ಲಿ ನಮ್ಮ ತಾಯಿ ಬಗ್ಗೆನೂ ಕೇಳ್ತಾರೆ ನಮ್ಮ ಮನೆಯವ್ರ ಬಗ್ಗೆನೂ ಕೇಳ್ತಾರೆ ನಮ್ಮ ಬಗ್ಗೆನೂ ಕೇಳ್ತಾರೆ ಆರ್ ಎಸ್ ಎಸ್ ಇದೇನ್ರಿ ನಿಮಗೆ ಕಲ್ಚರ್ ಕಲಿಸ್ಕೊಟ್ಟಿದ್ದು ಇವರೆಲ್ಲ ಆರ್ ಎಸ್ ಎಸ್ ಚಡ್ಡಿಗಳು ಹಾಕ್ಕೊಂಡು ಮಾರ್ಚ್ ಮಾಡ್ತಾರಲ್ಲ ಟಿ ರವಿ ಭಾಷೆ ಮೇಲೆ ಇಡ್ತಾ ಇದೆಯಾ ಅಲ್ಲಿ ಒಂದು ಹೆಣ್ಣು ಮಗಳ ಬಗ್ಗೆ ಏನು ಮಾತಾಡಿದ್ರು ಟಿ ರವೆ ಇದು ಆರ್ ಎಸ್ ಎಸ್ ನಿಮ್ಗೆ ಕಲಿಸಿದ ಶೈಲಿನ ಆರ್ ಎಸ್ ಎಸ್ ಇದಳ್ಕೊಡ್ತಾರದು ಪ್ರಿಯಾಂಕ್ ಖರ್ಗೆ ಸಾಹೇಬ್ರ ಜೊತೆ ನಾವು ನಿಂತಿದ್ದೀವಿ ಪ್ರಿಯಾಂಕ್ ಖರ್ಗೆ ಸಾಹೇಬ್ರ ಸ್ಟೇಟ್ಮೆಂಟ್ಗೆ ನಮ್ಮ ಸಾಮತ ಇದೆ ಮೂರನೇದು ಬಿ ಜೆ ಪಿಯವರು ಅವರು ಆರ್ ಅಶೋಕ್ ಜ್ಯೋತಿಷ್ ಶಾಲೆಯ ಪದ್ಮನಾಭ ನಗರ ಅಶೋಕಣ್ಣ ನಮಗೆ ಮೊನ್ನೆ ಬರ ಪರಿಹಾರದ್ದು ನಮಗೆ ಮುನ್ನೂರ ಎಂಬತ್ನಾಲ್ಕು ಕೋಟಿ ಕೊಟ್ಟರು ಮಹಾರಾಷ್ಟ್ರಕ್ಕೆ ಸಾವಿರದ ಐನೂರ ನಲ್ವತ್ನಾಲ್ಕು ಕೋಟಿ ಕೊಟ್ಟರು ಇಂಥ ಪಾರ್ಶಿಯಾಲಿಟಿ ಯಾಕೆ ಅಂತ ನಿಮ್ಮ ಜ್ಯೋತಿಷಾಲದಲ್ಲಿ ನಿಮಗೆ ಯಾರೂ ಜಾತಕ ಹೇಳಲಿಲ್ವಾ ನೀವು ರಿಯಾಕ್ಟ್ ಆಗೋಲ್ಲ ಅದೊಂದು ದೊಡ್ಡ ಅಚೀವ್ಮೆಂಟ್ ಅಂತ ಬರ್ಕೊಂತೀರಾ ಏನಾದರೂ ಮಾತಾಡಿದ್ರೆ ಆರ್ ಡಿ ಪಿ ಆರ್ ಸಾಧನೆ ಸರ್ ಎಕ್ಸ್ಪೋರ್ಟ್ಸಲ್ಲಿ ಕರ್ನಾಟಕದ್ದು ತರ್ಟಿ ಏಯ್ಟ್ ಪರ್ಸೆಂಟು ನಾವು ಎಕ್ಸ್ಪೋರ್ಟ್ಸಲ್ಲಿ ನಂಬರ್ ಒನ್ ಪಂಚಾಯತ್ ರಾಜ್ ವಿಕೇಂದ್ರೀಕರಣದಲ್ಲಿ ಕರ್ನಾಟಕ ನಂಬರ್ ಒನ್ ಪರ್ ಕ್ಯಾಪಿಟಲ್ ಇನ್ಕಮಲ್ಲಿ ಕರ್ನಾಟಕ ನಂಬರ್ ಒನ್ ಗ್ರಾಮ ಪಂಚಾಯಿತಿ ಅಭಿವೃದ್ಧಿಯಲ್ಲಿ ಕರ್ನಾಟಕ ನಂಬರ್ ಒನ್ ಈ ಡೇಟಾ ಕೊಟ್ಟಿದ್ದು ಮೋದಿಯವರ ಸಾರಥ್ಯದ ಕೇಂದ್ರ ಸರ್ಕಾರನೇ ನಮಗೆ ನಾವು ಕೊಟ್ಕೊಂಡಿದ್ದ ಸರ್ಟಿಫಿಕೇಟ್ ಅಲ್ಲ ಇದು ಕಾಣಿಸ್ತಿಲ್ವ ಬಿ ಜೆ ಪಿ ಅವ್ರಿಗೆ ಐ ಟಿ ಬಿ ಟಿಗೆ ಇಷ್ಟು ಡ ಏ ಎಕ್ಸ್ಪೋರ್ಟಲ್ಲಿ ನಾವು ತರ್ಟಿ ಏಟ್ ಪರ್ಸೆಂಟ್ ರೀಚ್ ಆಗಿದ್ದೀವಿ ಇದು ಬಿ ಜೆ ಬಿಜೆಪಿಯವ್ರಿಗೆ ಕಾಣಿಸ್ತಿಲ್ವಾ ಇಷ್ಟೇ ನನ್ನ ಪ್ರಶ್ನೆ ನೆಕ್ಸ್ಟ್ ಬಂದರೆ ಅಮಿತ್ ಶಾ ಅವರು ಮೋದಿಜಿಯವ್ರಿಗೆ ನಾನೊಂದು ಪ್ರಶ್ನೆಗೆ ಎಕ್ ಕ್ವಶನ್ ಪೂಚ್ನಾ ಚಾತಾವೆ ಸರ್ ಸರ್ ಆಪ್ಕ ಪಾರ್ಟಿ ಕ ಎಮ್ ಎಲ್ ಎ ಎಮ್ ಪಿ ಐಸಾ ಬಾತ್ಕರ ದೆ ಸ್ಪೀಕ್ ಅಬೌಟ್ ಮದರ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ ಪ್ಲೀಸ್ ಗೈಡ್ ದಮ್ ಸರ್ ದೇ ಆರ್ ಕ್ರಾಸಿಂಗ್ ದರ್ ಲಿಮಿಟ್ಸ್ ಅಮಿತ್ ಶಾ ಅವರೇ ನರೇಂದ್ರ ಮೋದಿ ಅವರೇ ಕರ್ನಾಟಕದ ಹೆಣ್ಣು ಮಕ್ಕಳ ಬಗ್ಗೆ ತಾಯಂದ್ರ ಬಗ್ಗೆ ನಮ್ಮ ಮನೆಗಳವ್ರ ಬಗ್ಗೆ ಇವರು ನೀಚವಾಗಿ ಮಾತಾಡ್ತಿದ್ದಾರೆ ಏನು ಬಿ ಜೆ ಪಿ ಐಡಿಯಾಲಜಿ ಏನು ಆರ್ ಎಸ್ ಎಸ್ ಐಡಿಯಾಲಜಿ ಏನು ಮೈ ಕ್ವಶನ್ ಪ್ರತಾಪ್ ಸಿಂಹ ನೀನು ಆರ್ ಎಸ್ ಎಸ್ ಅಲ್ಲಿ ಇದೆ ನಾ ಕಲ್ತಿದ್ದು ಸಿ ಟಿ ರವಿ ಅವರೇ ಇದೆ ನಾ ಕಲ್ತಿದ್ದು ನನ್ನ ಕ್ವಶನ್ ಇದೆ ಆಗಿ ಒಬ್ಬ ಎಂ ಪಿ ನಮ್ಮಪ್ಪ ಅಲ್ಲೇನಾದರೂ ಆ ಊರಿಗೆ ಬಂದಿದ್ರೆ ಪ್ರದೀಪ್ ಈಶ್ವರ್ ಚೆನ್ನಾಗಿ ಹುಡ್ತಿದ್ದ ಗುರು ನೀನು ತ್ರಿಪುರ ಸುಂದರನಾ ಏನು ಹಾಂ ನಿಮ್ಮ ತಂದೆ ತಾಯಿ ಒಳ್ಳೆಯವ್ರ ಗುರು ಅವ್ರು ಮಾಡಿದ್ದೊಂದೇ ಒಂದೇ ತಪ್ಪು ನಿನಗೆ ಜನ್ಮ ಕೊಟ್ಟಿತ್ತು ನಿಮ್ಮ ತಂದೆ ತಾಯಿ ಒಳ್ಳೆಯವರು ಪ್ರತಾಪ ಬಟ್ ನಿನಗೆ ಜನ್ಮ ಕೊಟ್ಟಿದ್ದೆ ಅವ್ರು ಮಾಡಿದ ಮಿಸ್ಟೇಕು ಪಾಪ ಕೆಟ್ಟ ಹೆಸರು ತರ್ತಾ ಇದೆಯಾ ನೀನು ನನ್ನ ತಾಯಿ ಮಂಜುಳಾಗೆ ಕ್ಷಮೆ ಕೇಳಿದ್ರು ಮನಸಲ್ಲಾದರೂ ಕೇಳು ಚಾಮುಂಡಿ ಕಾಪಾಡ್ತಾಳೆ ನಾನು ಚಾಮುಂಡಿ ಆರಾಧಕ ನೀನು ಕ್ಷಮೆ ಕೇಳಿದ್ರೂ ಪರವಾಗಿಲ್ಲ ಏನು ಫೀಲೆಲ್ಲ ಆಗಲ್ಲ ನಿಮ್ಮ ವಾಟ್ಸಪ್ ಯೂನಿವರ್ಸಿಟಿಗಳಿಗೆ ನಿಮ್ಮ ಐ ಟಿ ಸೆಲ್ಗಳಿಗೆ ಬೆದರಿಕೆ ಹಾಕಿ ಹೇಡಿಗಳಲ್ಲ ನಾವು ನಿಮ್ಮ ಥರ ಹೋಗಿ ಓಡೋಗಿ ಸ್ಟೇ ತರ್ತಿರಲ್ಲ ಯಾಕಪ್ಪ ಸ್ಟೇ ತಂದೆ ಯಾಕೆ ಸ್ಟೇ ತಂದೆ ಭಯ ಯಾಕೆ ನಾನು ಹೇಳೋದು ಇಷ್ಟೇ ಪಾದಗಳು ಕಂಟ್ರೋಲಲ್ಲಿ ಇಟ್ಕೊಂಡ್ರೆ ಸರಿ ನೀನು ನಾಳೆ ಪ್ರೆಸ್ ಮೀಟ್ ಮಾಡ್ತೀಯ ಮಾಡು ಮಗನೇ ನಾಳೆ ಸಂಜೆ ನಾನು ಕರಿತೀನಿ ಪ್ರೆಸ್ ಮೀಟ್ ನೀನು ನಿಲ್ಲಿಸೋರ್ಗೂ ನಾನು ನಿಲ್ಲಿಸಲ್ಲ ನಾಳೆ ಬೆಳಗ್ಗೆ ನೀನು ಕರಿ ಹನ್ನೆರಡು ಗಂಟೆಗೆ ನಾನು ಕರಿತೀನಿ ನಾಳೆ ಬೆಳಗ್ಗೆ ನೀನು ಕರಿ ನಾಳೆ ಸಂಜೆ ನಾನು ಕರಿತೀನಿ ಇಂಗ್ಲೀಷ್ ಮೀಡಿಯಮ್ ಬಂದಿರೋ ನಿನಗೆ ಅಷ್ಟು ಗಾಂಚಲಿ ಇದ್ದರೆ ಕನ್ನಡ ಮೀಡಿಯಮ್ಮಲ್ಲಿ ಓದಿರೋರು ನಮಗೆ ಧೈರ್ಯ ಇರುತ್ತೆ ಕಂಟ್ರೋಲ್ ಯುವರ್ ಟಂಗ್ ಅಷ್ಟೇ ನೀನೇನಾದರೂ ಇನ್ನೇನಾದರೂ ಜಾಸ್ತಿ ಮಾತಾಡಿದ್ರೆ ನಾನು ಮಾತನಾಡೋದೆಲ್ಲ ಕೇಳೋ ಶಕ್ತಿ ಇದ್ದರೆ ತಟ್ಕೋ ಅಂತ ಪ್ರತಾಪರಿಗೆ ಹೇಳ್ತೀನಿ ಇದು ಬಿ ಜೆ ಪಿಯವ್ರದ್ದು ಪರಿಸ್ಥಿತಿ ಕರ್ನಾಟಕದಲ್ಲಿ ಇವರೆಲ್ಲ ಮಾತಾಡ್ತಾರಲ್ಲ ನಾನು ಎರಡು ವರ್ಷದಿಂದ ಕೇಳಿದ್ನಲ್ಲ ಯಾಕೆ ಬಿ ಜೆ ಪಿ ಎಮ್ ಎಲ್ ಎಗಳು ರಿಪೋರ್ಟ್ ಕಾರ್ಡ್ ಪಬ್ಲಿಷ್ ಮಾಡ್ತಾ ಇಲ್ಲ ನಾನು ಎರಡೂವರೆ ವರ್ಷ ಆಗಿದೆ ಅಲ್ಲ ಎಮ್ ಎಲ್ ಎ ಆಗಿ ನಾನು ಪ್ರೆಸ್ ಮೀಟ್ ಮಾಡಿ ನಿಮಗೆ ಡೇಟಾ ಸಮೇತ ಕೊಟ್ಟಿದ್ದೀನಲ್ಲ ಸರ್ ಮೊನ್ನೆಗೆ ಇನ್ನೂರಳ್ಳಿ ಕಂಪ್ಲೀಟ್ ಮಾಡಿದ್ದೀನಿ ನಾನು ನಮ್ಮೂರಿಗೆ ನಮ್ಮ ಶಾಸಕ ಮುನ್ನೂರ ಅರವತ್ತಾರು ಹಳ್ಳಿ ಇದೆ ಇನ್ನೂರು ಕಂಪ್ಲೀಟ್ ಮಾಡಿದ್ದೀನಿ ನಾನು ಹಳ್ಳಿ ವಿಸಿಟ್ ಅಂದರೆ ಇವ್ರ ಥರ ಒಂದು ಲೀಡ್ರ್ ಮನೆಗೆ ಹೋಗಿ ಕಾಫಿ ಕುಡ್ಕೊಂಡು ಬರೋದಲ್ಲ ಒಂದು ಹಳ್ಳಿಗೆ ಹೋದರೆ ನಾಲ್ಕೈದು ಅವರ್ ಇರ್ತೀನಿ ಒಂದೊಂದು ಸಲ ಒಂದು ದಿನ ಇರಬೇಕಾಗುತ್ತೆ ಹಳ್ಳಿಯಲ್ಲಿ ಪ್ರತಿ ಮನೆ ಸುತ್ತೀನಿ ಗಲ್ಲಿ ಸುತ್ತೀನಿ ಊರೆಲ್ಲ ಸುತ್ತಾಡ್ತೀನಿ ತೋಟಕ್ಕೆ ಜಾಗ ಇಲ್ಲಾಂದ್ರೆ ನಾನೇ ನಡ್ಕೊಂಡು ಹೋಗ್ತೀನಿ ಜೆ ಸಿ ಬಿ ಇಟ್ಕೊಂಡು ತೋಟಕ್ಕೆ ನಾನೇ ಜಾಗ ಮಾಡಿಸ್ತೀನಿ ಇವ್ರ ಥರ ಜೆ ಸಿ ಬಿ ಜೆ ಸಿ ಬಿ ಅಂತ ಡೈಲಾಗ್ ಹೊಡಿಯೋಲ್ಲ ನಾನು ಹತ್ತು ಆ್ಯಂಬುಲೆನ್ಸ್ ಬಿಟ್ಟಿದ್ದೀನಿ ನಮ್ಮೂರಿಗೆ ನಮ್ಮ ಶಾಸಕ ನಮಸ್ತೆ ಚಿಕ್ಕಬಳ್ಳಾಪುರ ಡಿಜಿಟಲ್ ರೆವಲ್ಯೂಷನ್ ಮಾಡಿ ಕ್ಯೂ ಆರ್ ಕೋಡಲ್ಲಿ ಕಂಪ್ಲೇಂಟ್ ಕೇಳಿದ್ರೆ ಸಾಲು ಮಾಡಿದ್ದೀನಿ ನನ್ನ ರಿಪೋರ್ಟ್ ಕಾರ್ಡ್ ನಾನು ಪಬ್ಲಿಷ್ ಮಾಡ್ತೀನಿ ನೀವು ಮಾಡಿ ರಿಪೋರ್ಟ್ ಕಾರ್ಡ್ ಯತ್ನಾಳ್ ಸಾಹೇಬ್ರೆ ನಿಮ್ಮ ರಿಪೋರ್ಟ್ ಕಾರ್ಡ್ ಹೇಳಿ ನನಗೆ ಸಿ ಟಿ ರವಿ ಅಣ್ಣ ಅಶೋಕಣ್ಣ ಅಶ್ವಥ್ ನಾರಾಯಣ್ ಸರ್ ಚಲುವ ದಿನಾಯಣ ಸೋಮಣ್ಣ ಚಲವಾದಿ ನಾರಾಯಣ್ ಸೊಮಣ್ಣ ದೊಡ್ಡ ಸಾಹೇಬ್ರಿಗೆ ಸ್ವಲ್ಪ ಗೌರವ ಕೊಡೋಣ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರಿಗೆ ಎಷ್ಟಾದರೂ ಅವ್ರ ಋಣದಲ್ಲಿ ಇದೆಯಣ್ಣ ನೀನು ಒಳ್ಳೇದಾಗಲ್ಲ ದೇವ್ರು ಒಳ್ಳೇದು ಮಾಡಲ್ಲ ನಿನಗೆ ಎಲ್ಲೋ ಸೈಕಲ್ ತುಳ್ಕೊಂಡು ಬರ್ತಿರೋ ಹುಡುಗನ ರೈಲ್ವೆ ಡಿಪಾರ್ಟ್ಮೆಂಟ್ವರೆಗೂ ತಗೊಂಡೋಗಿ ಇವತ್ತು ನೀವು ಇಲ್ಲಿ ವಿರೋಧ ಪಕ್ಷದವ್ರು ಆಗಿದ್ದೀರಿ ಅಂದರು ಖರ್ಗೆ ಸಾಹೇಬ್ರು ನಿಮ್ಗೆ ತರಲಿಲ್ಲ ಅಂದರೆ ಎಲ್ಲಾಗೋದು ದೊಡ್ಡವ್ರಿಗೆ ಗೌರವ ಕೊಡೋಣ ನಮ್ಮ ಜೊತೆ ಕಿತ್ತಾಡು ಪರವಾಗಿಲ್ಲ ನಾವು ಫೈಟ್ ಮಾಡ್ತೀವಿ ದೊಡ್ಡವ್ರ ಬಗ್ಗೆ ಮಾತಾಡ್ಬಿಡೋಣ ಒಳ್ಳೇದಾಗಲ್ಲ ಅಣ್ಣ ಹಿಂಗೆಲ್ಲ ನೀವು ಬಾಯಿಗೆ ಬಂದಿದ್ದು ಮಾತಾಡಿದ್ರೆ ಐಡಿಯಾಲಜಿಕಲಿ ಫೈಟ್ ಮಾಡೋಣ ನೀವು ಏಕವಚನದಲ್ಲಿ ಸಿದ್ದರಾಮಯ್ಯ ಸಾಹೇಬ್ರನ್ನ ಮಾತಾಡಿದಾಗೆ ತಾನೇ ನಾವು ಮಾತಾಡಿದ್ದು ನೀವೇನು ಮಾತಾಡಿದ್ರಿ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ನೀವು ಆವತ್ತು ನಾಲಿಗೆ ಅರೆ ಬಿಟ್ಟಾಗಲೇ ನಾನು ನಿಮ್ಮನ್ನ ಕೋತಿ ಅಂದಿದ್ದು ನೀವು ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಏನು ಮಾತಾಡಿದ್ರಿ ನಮ್ಮ ನಾಯಕರ ತಂಟೆಗೆ ಬಂದರೆ ನಾವು ಸುಮ್ಮನೆ ಇರಲ್ಲ ಅಹಿಂದ ವರ್ಗದ ಪರಮೋಚ್ಚ ನಾಯಕ ಸಿದ್ದರಾಮಯ್ಯ ಸಾಹೇಬರು ಒಕ್ಕಲಿಗ ಸಮುದಾಯದ ಪರಮೋಚ್ಚ ನಾಯಕರು ಡಿ ಕೆ ಸಾಹೇಬ್ರ ತಂಟೆಗೆ ಬಂದರೆ ನಾವು ಸುಮ್ಮನೆ ಇರಲ್ಲ ನಮ್ಮ ಎ ಎ ಸಿ ಸಿ ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರ ತಂಟೆಗೆ ಬಂದರೆ ನಾವು ಸುಮ್ಮನೆ ಇರ್ತೀವ ಸುಮ್ಮನೆ ಅಂತೂ ಇರಲ್ಲ ನೀವೇನಾದರೂ ಸೋಷಿಯಲ್ ಮೀಡಿಯಾದಲ್ಲಿ ನೆಗೆಟಿವ್ ಕಾಮೆಂಟ್ಸು ಅದೇ ಪೇಯ್ಡ್ ಪೇಯ್ಡ್ ಕಾಮೆಂಟ್ಸ್ ವ್ಯಾಟ್ಸಪ್ ಯೂನಿವರ್ಸಿಟಿ ಪಿತಾಮಹಗಳು ನೀವು ಪೇಯ್ಡ್ ಕಾಮೆಂಟ್ಸ್ ಹಾಕಿ ನಮ್ಮನ್ನು ತೇಜೋದೆ ಮಾಡಿದ ತಕ್ಷಣ ನಾವೆಲ್ಲ ಭಯ ಬೀಳ್ತೀವಿ ಅಂದರೆ ಅದು ನಿಮ್ಮ ಕಲ್ಪನೆಗಳಷ್ಟೇ ಗುರು ನನಗೆ ಗೊತ್ತು ನಿಮ್ಮದೆಲ್ಲ ಪೇಯ್ಡ್ ಕಾಮೆಂಟ್ಗಳು ಟೀಮು ಅಂತ ಅದು ಏನು ಮಾಡ್ತಿರೋ ಮಾಡಿ ಅದು ಎಷ್ಟು ಬೈತಿರೋ ಬೈರಿ ನಮ್ಮ ಪಾರ್ಟಿ ತಂಟೆಗೆ ಬಂದರೆ ನಾವು ಸುಮ್ಮನೆ ಇರಲ್ಲ ನೀವು ಕಲ್ಲು ಹಾಕಿದ್ರೆ ನಾವೆರಡು ಕಲ್ಲು ಹಾಕ್ತೀವಿ ನೀವು ನಾಲ್ಕು ಹಾಕಿದ್ರೆ ನಲ್ವತ್ತು ಹಾಕ್ತೀವಿ ಇಷ್ಟೇ ಇದು ನಮ್ಮ ಸ್ಟ್ಯಾಂಡು ಪ್ರತಾಪ್ ಅವರೇ ನಮ್ಮ ತಾಯಿಗೆ ಯಾವತ್ತು ಕ್ಷಮೆ ಕೇಳ್ತೀರ ಇದು ನೈತಿಕ ಕರ್ನಾಟಕದ ಎಲ್ಲ ತಾಯಿ ಅಂದರೆ ನೀವು ನನ್ನ ಕ್ಲಿಪ್ಪಿಂಗ್ಸು ನೋಡಿ ಪ್ರತಾಪ್ ಅವ್ರ ಕ್ಲಿಪ್ಪಿಂಗ್ಸು ನೋಡಿ ಸಭ್ಯ ಕುಟುಂಬದ ವ್ಯಕ್ತಿ ಯಾರಂತ ನೀವೇ ಡಿಸೈಡ್ ಮಾಡಿ ನಾನೆಲ್ಲಾದರೂ ಲಿಮಿಟ್ಸ್ ದಾಟಿದ್ದೀನಾ ಮಾತಾಡೋವಾಗ ಪ್ರತಾಪ್ ಸಿಂಹ ಅವರು ಮಾತಾಡಿರೋ ಮಾತು ಕರ್ನಾಟಕದ ಹೆಣ್ಣು ಮಕ್ಕಳಿಗೆ ಮಾಡಿದ ಅವಮಾನ ತಾಯಂದರಿಗೆ ಮಾಡಿದ ಅವಮಾನ ಓ ಸಿ ಹುಡುಗನಿಗೆ ಮಾಡಿದ ಅವಮಾನ ಸಿ ಸಮುದಾಯದ ಹೆಣ್ಣು ಮಕ್ಕಳಿಗೆ ಮಾಡಿದ ಅವಮಾನ ಒಂದು ಓ ಸಿ ಹೆಣ್ಣು ಮಗಳು ಮಂಜುಳಾಗೆ ನಿನಗೆ ಕ್ಷಮೆ ಕೇಳು ಒಂದು ಹಿಂದುಳಿದ ವರ್ಗದ ಹೆಣ್ಣು ಮಗಳು ಮಂಜುಳಾಗೆ ನಿನ ಕ್ಷಮೆ ಕೇಳು ಕೇಳ್ತೀಯ ಅಂತ ಭಾವಿಸ್ತೀನಿ ಥ್ಯಾಂಕ್ ಯು ಸರ್ ಪ್ರಶ್ನೆಗಳು ಕೇಳ್ಬೋದು ಏನು ಮಾಡಿದೆ ಸರ್ ಇಲ್ಲ ನೋಡಿ ನೀವು ನೋಡಿ ನೋಡಿ ನೀವು ಒಂದು ನಿಮಿಷ ಇಲ್ಲ ಇಲ್ಲ ನಾನು ಮಗನೇ ಅನ್ನೋದು ನೀವು ನನ್ನ ಮೋಟಿವೇಶನ್ ವಿಡಿಯೋ ನೋಡಿ ನನ್ನ ನಾನು ಟ್ರಾಲ್ ಆಗಿದ್ದೀನಿ ಕರ್ನಾಟಕದಲ್ಲಿ ಮಗನೇ ಅನ್ನೋ ವರ್ಡ್ಗೆ ಮಗ ಮಗನೆ ಅನ್ನೋ ಪದ ನೀವು ಮಾಧ್ಯಮ ಮಿತ್ರರು ಇದ್ದಾರೆ ಅವರು ಈ ವರ್ಡಲ್ಲೇ ನನ್ನ ಸೋಷಿಯಲ್ ಮೀಡಿಯಾ ಸರ್ ನಾನು ಒಬ್ಬ ಟೀಚರ್ ಮೋಟಿವೇಶ್ನಲ್ ಸ್ಪೀಕರ್ ನಾನು ಮಾತಾಡುವಾಗ ಮೋಟಿವೇಶನ್ ಪ್ರತಿ ಲೈನ್ಗೆ ಮುಂಚೆ ಮಗ ಅಂತೀನಿ ಮಗನೇ ಅಂತೀನಿ ಇದು ಅಸಭ್ಯ ಪದ ಅಲ್ಲ ಮಗ ಮಗನೇ ಅನ್ನೋದು ನನ್ನ ಟ್ಯಾಗ್ ಲೈನ್ ನಾನು ನಿಮಗೆ ಸುಳ್ಳು ಹೇಳ್ತಿದ್ದೀನಿ ಅಂದರೆ ನೀವು ಬೇಕಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಕಳೆದ ಐದು ವರ್ಷದ ನಾನು ವೀಡಿಯೋ ನೋಡಿ ಮಗ ಚೆನ್ನಾಗಿ ಓದಬೇಕು ಅಂತೀನಿ ನನ್ನನ್ನು ಟ್ರಾಲ್ ಮಾಡೋದೇ ಹಂಗೆ ಇದು ಅಸಭ್ಯ ಅಲ್ಲ ಸರ್ ಹಂಗಾದರೆ ನಾನು ಪ್ರೀತಿಯಿಂದ ಏ ಮಗನೇ ಆಯಿತಾ ಸರ್ ಇಲ್ಲ ಸರ್ ಅದು ಮಗನೇ ಅನ್ನೋದು ಪ್ರೀತಿಯಿಂದ ಸರ್ ನಿನ್ನೆ ಮೈಸೂರಿನ ಮಾಜಿ ಸಂಸದರು ನನ್ನ ತಾಯಿಯ ಬಗ್ಗೆ ಒಂದು ಅವಹೇಳನಕಾರಿ ಹೇಳಿಕೆ ಕೊಟ್ಟಿದ್ದಾರೆ ನಾನು ಪ್ರತಾಪ್ ತಿಮ್ಮನಿಗೆ ಇದ್ದೀನಿ ನನ್ನ ತಾಯಿಯಾದ ಮಂಜುಳಾರವರಿಗೆ ನೀನು ಕ್ಷಮೆ ಕೇಳಬೇಕು ನನ್ನ ತಾಯಿಗೆ ನೀನು ಅವಮಾನ ಮಾಡಿದ್ಯಾ ನನ್ನ ತಾಯಿ ಹೆಸರು ಮಂಜುಳಾ ಅಂತ ಆಕೆ ಎಷ್ಟು ಶ್ರೇಷ್ಠ ತಾಯಿ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರರ ಕರ್ನಾಟಕ ರಾಜಕಾರಣಕ್ಕೆ ಒಬ್ಬ ರಣಬೇಟೆಗಾರನನ್ನು ಕೊಟ್ಟಷ್ಟು ಶ್ರೇಷ್ಠ ತಾಯಿ ಆಕಾಶದಲ್ಲಿ ಇದ್ರಲ್ಲ ಅವ್ರನ್ನೆಲ್ಲ ಭೂಮಿಗಿಳಿಸಿದಂತಹ ವ್ಯಕ್ತಿಗೆ ಜನ್ಮ ಕೊಟ್ಟ ತಾಯಿ ನನ್ನ ತಾಯಿಗೆ ನೀನು ಕ್ಷಮೆ ಕೇಳು ನನ್ನ ತಾಯಿ ಎಲ್ಲೋ ಸ್ವರ್ಗದಲ್ಲಿದ್ದಾರೆ ನೀನು ಅಲ್ಲಿಗೆ ಹೋಗಿ ಕ್ಷಮೆ ಕೇಳಬೇಡ ಯಾಕೆಂದರೆ ನಿನ್ನಂತವ್ರ ನರಕಕ್ಕೆ ಹೋಗೋದು ಸ್ವರ್ಗಕ್ಕೆಲ್ಲ ಹೋಗಲ್ಲ ಅದ್ರ ಬದಲು ನಿನ್ನ ಮನೆಯಿಂದ ಆಚೆ ಬಂದರೆ ಚಾಮುಂಡಿ ಬೆಟ್ಟ ಕಾಣಿಸುತ್ತೆ ಆ ಚಾಮುಂಡಿ ತಾಯಿಗೆ ಕ್ಷಮೆ ಕೇಳು ಯಾಕೆ ಅಂದರೆ ನನ್ನ ತಾಯಿ ಚಾಮುಂಡಿ ತಾಯಿ ಅಷ್ಟೇ ಶ್ರೇಷ್ಠಳು ಇಲ್ಲ ನಿನಗೆ ಆಚೆ ಬರೋಕ್ಕಾಗಲ್ಲ ಅಂದರೆ ಮನೆಯಲ್ಲಿ ಸೀತಾದೇವಿ ಫೋಟೋ ಇದ್ದರೆ ಸೀತಾ ಮಾತೆಗೆ ಕ್ಷಮೆ ಕೇಳು ಯಾಕೆ ಅಂದರೆ ಸೀತಾದೇವಿಯಷ್ಟೇ ನನ್ನ ತಾಯಿ ಶ್ರೇಷ್ಠಳು ಅಂತ ನಿನಗೆ ಸ್ತ್ರೀ ಕುಲದ ಬಗ್ಗೆ ಗೌರವ ಇದ್ದರೆ ನನ್ನ ತಾಯಿಯ ಬಗ್ಗೆ ನೀನು ಮಾತನಾಡಿದಂಥ ಹೇಳಿಕೆಯನ್ನು ವಾಪಸ್ ತೆಗೆದು ಕ್ಷಮೆ ಕೇಳಬೇಕು ಹೆಣ್ಣು ಮಕ್ಕ ಮುಸ್ಲಿಂ ಸಮುದಾಯದ ಹೆಣ್ಣು ಮಕ್ಕಳ ಬಗ್ಗೆ ನೀನು ಕೇವಲವಾಗಿ ಮಾತಾಡಿದೆ ನಾವು ಸುಮ್ಮನೆ ಇರಬೇಕಾ ಹಿಂದೂ ಸಮುದಾಯದ ಹೆಣ್ಣುಮಕ್ಕಳ ಬಗ್ಗೆ ಇತ್ತೀಚಿನ ದಿನಗಳಲ್ಲಿ ಒಂದು ಹೇಳಿಕೆ ಕೊಟ್ಟಿದ್ಯಾ ಸುಮ್ಮನೆ ಇರಬೇಕಾ ಪ್ರಿಯಾಂಕರ್ಗೆ ಖರ್ಗೆ ಸಾಹೇಬ್ರ ಬಗ್ಗೆ ನನ್ನ ಬಗ್ಗೆ ಸಂತೋಷ್ ಲಾಡ್ ಸಾಹೇಬ್ರ ಬಗ್ಗೆ ನಮ್ಮ ಮುಖ್ಯಮಂತ್ರಿಗಳ ಬಗ್ಗೆ ಏಕವಚನದಲ್ಲಿ ಮಾತಾಡ್ತೀಯಾ ನಾವು ಸುಮ್ಮನೆ ಇರಬೇಕಾ ಇಷ್ಟಕ್ಕೂ ನಿಮಗೆ ಲೈನ್ ಹೇಳ್ತೀನಿ ಸರ್ ಪತ್ರಕರ್ತರಿಗೆ ರಾಜ್ಯದ ಜನತೆಗೆ ನಾನು ಪ್ರತಾಪ್ ಸಿಂಹ ಅವ್ರನ್ನ ಯಾವತ್ತೂ ಅವ್ರ ಪರ್ಸನಲ್ ವಿಚಾರಕ್ಕೆ ನಾನು ಓದೋನಲ್ಲ ಆತ ಒಂದು ವಿಚಾರ ಮಾತಾಡುವಾಗ ಇಂಡಿಯನ್ ಎಕ್ಸ್ಟರ್ನಲ್ ಡೆಪ್ಟು ಚಾಟ್ ಜಿ ಪಿ ಟಿಯಲ್ಲಿ ಅರುವತ್ತು ಸಾವಿರ ಕೋಟಿ ಇದೆ ಬರೀ ಭಾರತದ ಸಾಲ ಅರುವತ್ತು ಸಾವಿರ ಕೋಟಿ ಅಂದ ನಾನು ಅದೇ ಚಾಟ್ ಜಿ ಪಿ ಹೋಗಿ ಭಾರತದ ಸಾಲ ಅರವತ್ತೊಂದು ಲಕ್ಷ ಗುರು ಅರುವತ್ತು ಸಾವಿರ ಕೋಟಿ ಅಲ್ಲ ಅರವತ್ತು ಸಾವಿರ ಕೋಟಿ ಅಂದರೆ ನಮ್ಮ ಬಿ ಡಿ ಬಿ ಬ್ಯಾಂಗ್ಳೂರದು ಬಡ್ಜೆಟು ಅಷ್ಟು ಸಾಲ ಅರುವತ್ತೊಂದು ಲಕ್ಷ ಕೋಟಿ ಅಂದರೆ ಆವತ್ತು ಪ್ರತಾಪ್ ಸಿಂಹ ಅವ್ರ ಮೈಸೂರಲ್ಲಿ ಅಪ್ಪನ ಬಗ್ಗೆ ಡೌಟ್ ಇದ್ದರೆ ಅಪ್ಪನ್ ಗೊತ್ತಿಲ್ಲದೆ ಇರೋರು ಅಂತ ಮಾತಾಡ್ದೆ ನಾನಾದರೂ ಲಿಮಿಟ್ ದಾಟಲಿಲ್ಲ ಮಾರನೇ ದಿನ ಆಸ್ತಿಯಲ್ಲಿ ಬೇಕಾ ಗುರು ಅಂದೆ ಹಂಗ್ಯಾಕಂದೆ ಯಾಕಂದೆ ನಮ್ಮ ಚಿಕ್ಕಪ್ಪ ಮಗನ ಥರ ಸ್ವಲ್ಪ ಪ್ರತಾಪ ಕಾಣಿಸ್ದ ಆ ಭಾವನೆಯಲ್ಲಿ ಹೇಳ್ದೆ ನಿನ್ನೆ ಆತ ಏನು ಹೇಳ್ದೆ ಅವ್ರ ತಂದೆಯವರೇನೋ ಚಿಕ್ಕಬಳ್ಳಾಪುರಕ್ಕೆ ಬಂದಿದ್ದರೆ ನಾನು ಸುಂದರವಾಗಿ ಉಡ್ತಿದ್ದೆ ಅಂತ ನೀನು ತ್ರಿಪುರ ಸುಂದರನ ಗುರು ನೀನು ಮಾತನಾಡ್ದಂಗೆ ನಾನು ಮಾತಾಡಲ್ಲ ಅಂದೆ ನೀವು ಗಮನಿಸಿ ನೋಡಿ ನನ್ನ ಭಾಷೆಯಲ್ಲಿ ಎಲ್ಲಾದರೂ ಅಟ್ಲೀಸ್ಟ್ ಡಿಫಮೇಷನ್ ಅಟ್ರ್ಯಾಕ್ಟ್ ಆಗುವಂಥ ಪದನೂ ನಾನು ಬಳಸಿಲ್ಲ ನೆನ್ನೆ ಹೇಳ್ದೆ ಕತ್ಲಲ್ಲಿ ಅವನು ಕಾಣಿಸಲ್ಲ ಅಂದೆ ನಾನು ಹೇಳಿದೆ ಕತ್ಲಲ್ಲಿ ನನ್ನನ್ನು ಯಾಕೆ ಹುಡುಕ್ತೀಯ ಗುರು ಅಂದೆ ನಾನು ಹಂಗಲ್ಲ ಅಂದೆ ನಮ್ಮನ್ನೂ ಹುಡುಕೋಷ್ಟು ಬರ ಬಂದಿದ್ಯಾ ಅಂದೆ ನಿನಗೆ ನಾವು ಬೇಕಾದ್ವಾ ಅಂದೆ ಇದು ಅಸಭ್ಯನಾ ಇದರ ಅರ್ಥ ಏನು ಅಂತ ಚಾರ್ಜ್ ಗುರು ನಮ್ಮನ್ನು ಹುಡುಕೋಷ್ಟು ಬರ ಅಂದರೆ ಏನು ಅಂತ ಹೊಡಿ ನೀನು ಏಕವಚನದಲ್ಲಿ ಮಾತಾಡಿದೆ ಫ್ರಸ್ಟ್ರೇಟ್ ಆಗಿ ಮಾತಾಡ್ತೀಯ ಅದೇನೋ ಮುಳ್ಳಂದಿ ಅಂತ ಮಾತಾಡಿದ್ರು ನನ್ನ ಏರ್ಸ್ಟೈಲ್ ಮಗ ನಿನ್ನೆ ಪ್ರೆಸ್ ಮೀಟ್ ನಿನ್ನ ಸ್ಟೈಲ್ ನೋಡಿ ಈ ಕಡೆ ಸ್ಪೈಕ್ಸ್ ಹೋಗಿರುತ್ತಲ್ಲ ನೀನು ಕೂದಲು ಮುಳ್ಳಂದಿ ಫೀಚರ್ಸ್ ಹೇಳ್ತೀನಿ ಕೇಳಿಸ್ಕೋ ಹಂಗೆ ಎದ್ದು ಬಂದು ಪ್ರೆಸ್ ಮೀಟ್ ಮಾಡೋದು ಮುಳ್ಳಂದಿ